ನಮಸ್ಕಾರ, ಅಮೋಘ ವಾರ್ತೆಗಳಿಗೆ ಸ್ವಾಗತ. ನಾನ್ ಶಿಲ್ಪಾ. ಈಗ ಹೆಡ್ಲೈನ್ಸ್. ಫೆಬ್ರವರಿ 20ರಂದು ಬ್ಯಾಂಕುಗಳ ವಿರುದ್ಧ ಹಾಸನದಲ್ಲಿ ಪ್ರತಿಭಟನೆ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮೂರ್ತಿ ಕಣಗಾಲ್ ಹೇಳಿಕೆ. ಫೆಬ್ರವರಿ 15ರಿಂದ 17ರವರೆಗೂ ಗೊರೂರಿನ ಯೋಗ ನರಸಿಂಹಸ್ವಾಮಿ ರಥೋತ್ಸವ ಪ್ರಯುಕ್ತ ಗೊರೂರು ಪೌರಾಣಿಕ ನಾಟಕೋತ್ಸವ, ಜಗದೀಶ್ ರಾಮಘಟ್ಟ ಹೇಳಿಕೆ. ಮತ್ತು ಜೆಇಇ ಪರೀಕ್ಷೆಯಲ್ಲಿ ಮಾಸ್ಟರ್ ಕಾಲೇಜು ವಿದ್ಯಾರ್ಥಿ ದರ್ಶನ್ ಜಿಲ್ಲೆಗೆ ಪ್ರಥಮ ಸ್ಥಾನ. ವಾರ್ತೆಗಳ ವಿವರ. ರೈತರಿಂದ ಸಾಲ ವಸೂಲಿತಿಗಾಗಿ ಬ್ಯಾಂಕುಗಳು ಇ ಟೆಂಡರ್ ಪ್ರಕ್ರಿಯೆ ಮೂಲಕ ಹರಾಜು ಮಾಡುತ್ತಿರುವ ಹಾಗೂ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳಿಂದ ರೈತರಿಗೆ, ಸಾರ್ವಜನಿಕರಿಗೆ ಸಿಗುತ್ತಿರುವ ಸವಲತ್ತುಗಳನ್ನು ಮುಟ್ಟುಗೋಲು ಹಾಕಿಕೊಳ್ಳುತ್ತಿರುವ ಬ್ಯಾಂಕುಗಳ ವಿರುದ್ಧ ಫೆಬ್ರವರಿ 20ರಂದು ಮಂಗಳವಾರ ಬೆಳಿಗ್ಗೆ 11 ಗಂಟೆಗೆ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಪ್ರತಿಭಟನೆ ಹಮ್ಮಿಕೊಂಡಿರುವುದಾಗಿ ಕರ್ನಾಟಕ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮೂರ್ತಿ ಕಣಗಾಲ್ ತಿಳಿಸಿದರು.
ಇವತ್ತು ಇಡೀ ರಾಜ್ಯದಲ್ಲಿ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ರೈತರ ಪರ ರೈತರ ಪರ ಅಂತ ಭಾರಿ ಕೂಗಾಡ್ತಾರೆ, ಹೇಳ್ತಾರೆ. ಇವತ್ತು ರೈತರ ಮನೆ ಜಪ್ತಿ ನಿಂತಿಲ್ಲ, ಹರಾಜು ನಿಂತಿಲ್ಲ. ಹಂಗಾಗಿ ಇಡೀ ಎಲ್ಲ ಬ್ಯಾಂಕ್ನವರು ನಾವೇನು ಕೂಲಿ ಮಾಡ್ತೀವಿ, ಏನು ಹಾಲಿನ ದುಡ್ಡಿದೆ, ಏನು ಹಿರಿಯರ ಪಿಂಚಣಿದೆ, ಇದುವೇ ವೇತನ ಇದೆ, ಆ ದುಡ್ಡೆಲ್ಲನೂ ಸಾಲಕ್ಕೆ ಜಮಾ ಹಾಕಿರ್ತೀನಿ ಅಂದಮೇಲೆ ನಮಗೆ ಸರ್ಕಾರ ಯಾಕೆ ಕೊಡಬೇಕು ಅಂತ ನಾವು ಕೇಳೋದು. ಕೇಂದ್ರ ಸರ್ಕಾರ ಇರ್ಬೋದು, ರಾಜ್ಯ ಸರ್ಕಾರ ಇರ್ಬೋದು, ಇಡೀ ಅಕೌಂಟ್ಗಳೇ ರದ್ದು ಮಾಡಿದ್ದಾರೆ ಎಲ್ಲರನ್ನು. ಹಂಗಾಗಿ ಈ ಜಿಲ್ಲೆ ಆಡಳಿತ ಏನ್ ಮಾಡಿ ಸತ್ತು ಹೋಗಿದೋ ಈತ ಅಂತ ಹೇಳ್ಬಿಟ್ಟು 20ನೇ ತಾರೀಕು ಒಂದು ಬೀಗ ಹಾಕಂತ ಕಾರ್ಯಕ್ರಮ ಮಾಡಿದ್ವಿ. ಪ್ರತಿಮೆ ಅಂತ ಹಿಡಿದು DC office ಹತ್ರಕ್ಕೆ ಒಂದು ಕಾರ್ಯಕ್ರಮ. ಹಾಗಾಗಿ ಇವತ್ತೆಲ್ಲ ರೈತರ ಪರ ಅಂತಲೇ ಇದ್ದಾರೆ. ಆದ್ರೆ ರೈತರಿಗೆ ಅನ್ಯಾಯ ಆಗ್ತಾ ಇರೋದ್ರ ಬಗ್ಗೆ ಒಬ್ರು ಕಿವಿ ಕೊಡ್ತಾ ಇಲ್ಲ, ಕೇಳಿಸ್ತಾ ಇಲ್ಲ. ಮೂರು ಪಕ್ಷದವನು ಅವರೇ ಆಗಿದ್ದಾರೆ. ನಾವು ಯಾರ ಹತ್ರ ಹೇಳ್ತಿರೋದಂತ ಪರಿಸ್ಥಿತಿ ಆಗಿದೆ. ಇವತ್ತು ರೈತರು ಒಂದು ಚಳವಳಿ ಮಾಡಕ್ಕಂತ ನಾವು ಡೆಲ್ಲಿಗೆ ಹೊಂಟ್ರೆ, ನಾವು ಇಲ್ಲೇ ಅರಸೀಕೆರೆ, ಇಲ್ಲಿ ಯಾರು ರೈಲ್ವೆ ಸ್ಟೇಷನ್ಗೆ ಹೋಗ್ತಾ ಇದೀವಿ, ಅವ್ರು ನಾವು ಅರಸೀಕೆರೆಗೆ ಹೋಗೋದಪ್ಪ ಅಂದ್ರೆ ಹತ್ತಕ್ ಬಿಡ್ತಾ ಇಲ್ಲ ಪೊಲೀಸ್ನವ್ರು, ಎಲ್ಲಿ ಡೆಲ್ಲಿಗೆ ಹೋಗ್ತಾರೆ ಅಂತ ಹೇಳಿ. ಅಲ್ಲ, ಅವ್ರು ಎಲ್ಲಿ ಅಡ್ಡ ಹಾಕಿದ್ರೆ ಅವ್ರವ್ರ ಊರಲ್ಲಿ ದಂಗೆ ಎದ್ರೆ ಇವ್ರೇನು ಎಲ್ಲೂ ನಿಲ್ಸಕ್ಕಾಗಲ್ಲ, ಅದು ಪ್ರಶ್ನೆ ಬೇರೆ. ಆದ್ರೆ ಆ ಕಾಲ ಬರ್ತಾ ಇದೆ, ಆ ಕಾಲ ಬಂದೇ ಬರುತ್ತೆ.
ಅದನ್ನ ಭಾರಿ ನಾವು 20ನೇ ತಾರೀಕು ಕಳೆದ ಮೇಲೆ ನಾವು ಯಾವ ಥರ ಮಾಡಬೇಕು, ಇಡೀ ರಾಜ್ಯಕ್ಕೆ ಮುಟ್ಟಿಸ್ಬೇಕು ಅನ್ನೋದು ಒಂದು ಚಳವಳಿ. ಇದನ್ನೇ ನಾವು ಬದಲಾಯಿಸೋಣ ಅಂತ ಇದೀವಿ. 20ನೇ ತಾರೀಕು ಕಳಿಬೇಕು, ನಮ್ದು ಇದೊಂದು ಚಳವಳಿ ಆಗಬೇಕು.
ಪತ್ರಿಕಾಗೋಷ್ಠಿಯಲ್ಲಿ ರೈತ ಸಂಘದ ರಾಜ್ಯಾಧ್ಯಕ್ಷ ಜಿಜಿಹಳ್ಳಿ ನಾರಾಯಣಸ್ವಾಮಿ, ರಾಜ್ಯ ರೈತ ಸಂಘದ ತಾಲೂಕು ಅಧ್ಯಕ್ಷ ಮಂಜುನಾಥ್, ಶಿವಣ್ಣ, ಪಾರ್ವತಮ್ಮ ಉಪಸ್ಥಿತರಿದ್ದರು. ಹಾಸನ ತಾಲೂಕಿನ ಗೊರೂರಿನಲ್ಲಿರುವ ಶ್ರೀ ಯೋಗ ನರಸಿಂಹಸ್ವಾಮಿ ರಥೋತ್ಸವದ ಜಾತ್ರಾ ವೈಭವವು ಫೆಬ್ರವರಿ 15ರಿಂದ ಫೆಬ್ರವರಿ 17ರವರೆಗೂ 3 ದಿನಗಳ ಕಾಲ ನಡೆಯಲಿದ್ದು, ಇದರ ಅಂಗವಾಗಿ ಗೊರೂರು ಪೌರಾಣಿಕ ನಾಟಕೋತ್ಸವ ಏರ್ಪಡಿಸಲಾಗಿದೆ ಎಂದು ಸಮಿತಿಯ ಅಧ್ಯಕ್ಷ ಜಗದೀಶ್ ರಾಮಘಟ್ಟ ತಿಳಿಸಿದರು.
ಜಾತ್ರೋತ್ಸವ ಮತ್ತು ರಥೋತ್ಸವ ಅದ್ದೂರಿಯಾಗಿ ಗೊರೂರಿನಲ್ಲಿ ಆಗ್ತಾ ಇದೆ. ಇದರ ಪ್ರಯುಕ್ತ ನಾವು ನಾಟಕೋತ್ಸವ ಅನ್ಕೊಂಡಿದ್ವಿ. ಮಂಡ್ಯ ಜಿಲ್ಲೆ ಮತ್ತು ರಾಜ್ಯ ಮಟ್ಟದ ನಾಟಕೋತ್ಸವನ ಮಾಡಿಸ್ತಾ ಇದ್ವಿ. ಅದರಿಂದ ಬೆಳಿಗ್ಗೆ, ಮಧ್ಯಾಹ್ನ ಹಗಲೊತ್ತು ಒಂದು ನಾಟಕ ಮತ್ತು ಸಂಜೆ ಒಂದು ನಾಟಕ. 15ರಿಂದ ಕುರುಕ್ಷೇತ್ರ, ಪ್ರಚಂಡ ರಾವಣ ಮತ್ತು ಸಂಪೂರ್ಣ ರಾಮಾಯಣ ನಾಟಕನ ಜಿಲ್ಲೆಯ ವಿವಿಧ ಕಲಾ ಸಂಘದವರು, ಒಳ್ಳೆಯ ಹೆಸರಾಂತ ಕಲಾವಿದರು ಮತ್ತು ಅಂತರ್ಜಿಲ್ಲೆಯ ಕಲಾವಿದರು ಕೂಡ ಪಾಲ್ಗೊಂಡು ಕಾರ್ಯಕ್ರಮನ ಮಾಡ್ತಾ ಇದ್ದಾರೆ. ಹೆಚ್ಚಿನ ಸಂಖ್ಯೆಯಲ್ಲಿ ಕಲಾಭಿಮಾನಿಗಳು, ಕಲಾವಿದರು, ಪ್ರೋತ್ಸಾಹಕರೆಲ್ಲ ಆಗಮಿಸಿ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕು ಅಂತ ವಿನಂತಿಸ್ತಾ ಇದ್ವಿ. ಹಾಗೆ ನಮ್ಮ ಹಳ್ಳಿ ಮಟ್ಟದಲ್ಲಿ ಗೊರೂರು ಯೋಗ ನರಸಿಂಹಸ್ವಾಮಿ ರಥೋತ್ಸವ ವಿಜೃಂಭಣೆಯಿಂದ 16ನೇ ತಾರೀಕು ಆಗ್ತಾ ಇದೆ. ಅದಕ್ಕೆ ಹೆಚ್ಚಿನ ಭಕ್ತಾದಿಗಳು ಜಿಲ್ಲಾದ್ಯಂತ ಹಾಗೂ ರಾಜ್ಯಾದ್ಯಂತ ನಮ್ಮ ಯೋಗಾನಂದ ಸ್ವಾಮಿ ಏನು ಭಕ್ತಾದಿಗಳಿದ್ದಾರೆ, ನಮ್ಮ ರಾಜ್ಯಾದ್ಯಂತ ಆಗಮಿಸಿ.
ಪತ್ರಿಕಾಗೋಷ್ಠಿಯಲ್ಲಿ ಶ್ರೀ ಯೋಗ ನರಸಿಂಹಸ್ವಾಮಿ ರಥೋತ್ಸವ ಗೊರೂರು ಸಮಿತಿಯ ಗೌರವ ಅಧ್ಯಕ್ಷ ಜಿಆರ್ ಹೇಮರಾಜು, ಹರ್ಷವರ್ಧನ್, ಬಂಗಾರಿಗೌಡ, ನಿಂಗರಾಜು, ಅಪ್ಪಾಜಿಗೌಡ ಪಾಲ್ಗೊಂಡಿದ್ದರು. ಜೆಇಇ ಪರೀಕ್ಷೆಯಲ್ಲಿ ಮಾಸ್ಟರ್ ಪಿಯು ಕಾಲೇಜಿನ ವಿದ್ಯಾರ್ಥಿ ದರ್ಶನ್ ಎಲ್ ಅರೇಕಲ್ ಜಿಲ್ಲೆಗೆ ಪ್ರಥಮ ಸ್ಥಾನ ಪಡೆದಿದ್ದು ಹಾಗೂ ಹೆಚ್ಚಿನ ಅಂಕ ಪಡೆದ ವಿದ್ಯಾರ್ಥಿಗಳನ್ನು ಕಾಲೇಜಿನ ವತಿಯಿಂದ ಸನ್ಮಾನಿಸಿ ಗೌರವಿಸುವ ಮೂಲಕ ಅಭಿನಂದಿಸಿದರು. ಡಾಕ್ಟರ್ ಲಕ್ಷ್ಮೀಶ್ ಮತ್ತು ಡಾಕ್ಟರ್ ಹೇಮಾ ಇವರ ಪುತ್ರನಾದ ದರ್ಶನ್ ಎಲ್ ಅರೇಕಲ್ ಎಂಬ ವಿದ್ಯಾರ್ಥಿ 99.69% ಅಂಕ ಪಡೆಯುವ ಮೂಲಕ ಇಡೀ ಜಿಲ್ಲೆಗೆ ಮೊದಲಿಗನಾಗಿ ಹೊರಹೊಮ್ಮಿದ್ದಾನೆ. ರಸಾಯನಶಾಸ್ತ್ರ ವಿಷಯದಲ್ಲಿ 100ಕ್ಕೆ 100 ಅಂಕ ಪಡೆದಿರುವ ದರ್ಶನ್ ಭೌತಶಾಸ್ತ್ರದಲ್ಲಿ 99.94, ಗಣಿತದಲ್ಲಿ 98.39 ಅಂಕ ಗಳಿಸಿ ಕಾಲೇಜಿಗೆ ಕೀರ್ತಿ ತಂದಿದ್ದಾರೆ. ಮಾಸ್ಟರ್ ಕಾಲೇಜಿನ ಮತ್ತೊಂದು ಹಿರಿಮೆ ಎಂದರೆ ಪರೀಕ್ಷೆಗೆ ಹಾಜರಾಗಿದ್ದ BS Jeevan, DP Puneeth Kumar, Shreyas, KG Panchami, Nireeksha S Gowda, HK Surya Sankalp, B Manavathi, D Saanvi, KN Poorvitha, D Manya, Kusmitha, Harsha ಈ 12 ವಿದ್ಯಾರ್ಥಿಗಳು 95%ಕ್ಕಿಂತ ಅಧಿಕ ಅಂಕ ಪಡೆದಿದ್ದಾರೆ. 25 ಮಂದಿ ವಿದ್ಯಾರ್ಥಿಗಳು 90%ಕ್ಕಿಂತ ಹೆಚ್ಚು ಅಂಕ ಪಡೆದು ಕಾಲೇಜಿನ ಗುಣಮಟ್ಟದ ಶಿಕ್ಷಣವನ್ನು ಮತ್ತೊಮ್ಮೆ ಸಾಕ್ಷೀಕರಿಸಿದ್ದಾರೆ. ಎಲ್ಲ ಸಾಧಕ ವಿದ್ಯಾರ್ಥಿಗಳನ್ನು ಆಡಳಿತ ಮಂಡಳಿ ಅಭಿನಂದಿಸಿದ್ದು, ಪೋಷಕರು ಅತೀವ ಸಂತಸ ವ್ಯಕ್ತಪಡಿಸಿದ್ದಾರೆ. ದರ್ಶನ್ ಎಲ್ ಅರೇಕಲ್ ತಂದೆ ಡಾಕ್ಟರ್ ಲಕ್ಷ್ಮೀಶ್ ಅವರು ಕೂಡ ಮಗನ ಬಗ್ಗೆ ಸಂತಸ ಹಂಚಿಕೊಳ್ಳುತ್ತಾ, ಹಾಸನದಲ್ಲೇ ಉತ್ತಮ ಶಿಕ್ಷಣ ಸಂಸ್ಥೆ ಇರುವಾಗ ಬೇರೆಡೆಗೆ ಕಳುಹಿಸುವುದು, ನಮ್ಮ ಮಗನಿಗೆ ಮಾಸ್ಟರ್ ಕಾಲೇಜಿನಲ್ಲಿ ಉತ್ತಮ ಪಾಠ ಪ್ರವಚನ ಸಿಕ್ಕಿದ ಫಲವೇ ಟಾಪರ್ ಆಗಿ ಬಂದಿರುವುದು ಎಂದು ಪುತ್ರನ ಶಿಕ್ಷಣದ ಬಗ್ಗೆ ಸಂತೋಷ ಹಂಚಿಕೊಂಡರು.
ನಾನು ಮಾಸ್ಟರ್ಸ್ ಕಾಲೇಜಿನ ಎಲ್ಲ ಫ್ಯಾಕಲ್ಟಿಗಳಿಗೂ ಧನ್ಯವಾದ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅವರು ನಮ್ಮನ್ನೇನು ಕರೀಲಿಲ್ಲ, ಕೇಳಿಲ್ಲ, ಇಲ್ಲೇ ಸೇರಿಸಿ ರಿಟೈನ್ ಮಾಡಿಸಿ ಅಂತ ಹೇಳಿಲ್ಲ. ಜನರಲ್ ಟ್ರೆಂಡ್ ಇವತ್ತು ಶಿಕ್ಷಣ ವ್ಯವಸ್ಥೆ ಹೆಂಗಾಗಿದೆ ಅಂದರೆ, SLC ಆದಮೇಲೆ ಮಕ್ಕಳನ್ನ ಆಚೆ ಕಡೆ ಕಳಿಸೋದ್ರ ಬಗ್ಗೆ ಯೋಚನೆ ಮಾಡ್ತಾರೆ ಪೇರೆಂಟ್ಸ್. ಬಟ್ ಎಲ್ಲೋ ಒಂದು ಕಡೆ ನಮ್ಮ ಮನೇಲಿ ನಾವೆಲ್ಲ ಓದಿದ ಜ್ಞಾಪಕ ಮಾಡ್ಕೊಂಡು ನಾವು ಇಲ್ಲೇ ಇರಬೇಕು ಇಲ್ಲ, ನಮ್ಮ ಮನೇಲೂ ಹೋಗಿ ಸೈಕಲಾಜಿಕಲ್ ಬೆನಿಫಿಟ್ ಎಲ್ಲ ನಾವು ಹೋಗಿ ಅಪ್ಲಿಕೇಶನ್ ಎಲ್ಲ ಹಾಕಿ ಬಂದಿದ್ವಿ ಎಲ್ಲ ಕಡೆ, ಬೇರೆ ಬೇರೆ ಕಡೆ. ಬೇರೆ ಸಂಸ್ಥೆಗಳ ಹೆಸರು ತಗೊಳ್ಳೋದು ಬೇಡ, ಬಟ್ ಬೇರೆ ಕಡೆ ಎಲ್ಲೇನು ಆಪ್ಷನ್ ಇದೆ, ಜನರಲ್ ಆಗಿ ಪೇರೆಂಟ್ಸ್ ಏನು ಯೋಚನೆ ಮಾಡ್ತಾರೆ, ನಾವು ಅದೇ ದಾರಿಯಲ್ಲಿ ಇದ್ವು. ಬಟ್ ಎಲ್ಲ ಒಂದು ಕಡೆ ಹಿಂತಿರುಗಿ ನೋಡಿದಾಗ ನಮ್ಮ ಶಿಕ್ಷಣ ವ್ಯವಸ್ಥೆಯಲ್ಲಿ ನಾವು ಯಾವ ಥರ ಮಾಡಿದ್ವು, ನಮಗೇನು ಸ್ಟ್ರೆಂತ್ ಇತ್ತು, ಪೇರೆಂಟ್ಸ್ ಜೊತೆ ಇರೋಂಥದ್ದು ಮತ್ತು ಲೋಕಲ್ ಕಾಲೇಜ್ಗಳಲ್ಲಿ ಓದೋಂಥದ್ದು ಈಸಿಲಿ ಅಕ್ಸೆಸಬಲ್ಲು, ಪೇರೆಂಟ್ಸ್ಗೂ ಮತ್ತು ಫ್ಯಾಕಲ್ಟಿಗೂ ಕೂಡ ಮತ್ತೆ ಇಂಟ್ರಾಕ್ಷನ್ ಆಗೋಕ್ಕೆ ಅವಕಾಶ. ಎಲ್ಲೋ ಹೊರಗಡೆ ಹೋದರೆ ನಾವು ಒಂದು ತಿಂಗಳಿಗೆ ಒಂದ್ಸರಿ ಅವಕಾಶ ಮಾಡ್ತಾರೆ, ಆವಾಗ ನಮಗೆ ಟೈಮ್ ಇರೋದಿಲ್ಲ. ಎಲ್ಲೋ ಹರಿಬರಿಲಿ ಹೋಗಿ ಅರ್ಧ ಗಂಟೆ ಮಾಡಿ ಒಂದು ಊಟ ಗೀಟ ಮಾಡಿಸಿ ಮತ್ತು ಒಳಗಡೆ ಬಿಟ್ಟು ಕೋಟೆ ಒಳಗೆ ಸೇರಿಸಿ ಮತ್ತೆ ಬರೋಂಥದ್ದು ಶಿಕ್ಷಣ ವ್ಯವಸ್ಥೆಯಲ್ಲಿ ನಮಗೆ ನಂಬಿಕೆ ಇರಲಿಲ್ಲ. ನಮಗೆ ಬೇಸಿಕಲಿ ನಾವು ಹುಟ್ಟಿ ಬೆಳೆದ ಜಾಗದಲ್ಲಿ ನಾವು ಸೆಟ್ಲ್ ಆಗಿದ್ದೀವಿ. ನಾವು ಇಲ್ಲೇ ಓದ್ಕೊಂಡೋಗಿ ಬೇರೆ ಬೇರೆ ಎಲ್ಲ ಕಡೆ ಬಂದು ನಮ್ಮೂರಿಗೆ ಬಂದಿದ್ದೀವಿ. ಸೊ ಶಿಕ್ಷಣ ಸಂಸ್ಥೆಗಳು 25-30 ವರ್ಷದಲ್ಲಿ ಮಹತ್ತರ ಬದಲಾವಣೆಗಳಾಗಿದ್ದಾವೆ. ಹಾಸನದಲ್ಲಿ ಎಲ್ಲ ಅವಕಾಶಗಳು ಕೂಡ ಈಗಿದ್ದಾವೆ. ಸೊ ಅಂಥದ್ರಲ್ಲಿ ದ್ವಿತೀಯ PUC ಪರೀಕ್ಷೆಗೋಸ್ಕರ ಆಚೆ ಕಡೆ ಕಳಿಸೋಂಥದ್ದು ನನ್ನ ಪ್ರಕಾರ ವೈಯಕ್ತಿಕ ಅಭಿಪ್ರಾಯ ಮೂರ್ಖತನ. ಬಟ್ ಏನು ನಾನು ನಂಬಿದ್ದೆ ಅದು ಎಲ್ಲರ ಒಂದು ಕಡೆ ಸಾಕ್ಷಿ ಬೇಕಲ್ಲ, ಹಾಗಾಗಿ ಅದು ಇವತ್ತು ಆಗಿದೆ ಅನ್ನೋ ಒಂದು ಹೆಮ್ಮೆ ನನಗಿದೆ. ನಾವು ಏನು ಅನ್ಕೊಂಡಿದ್ದು ಅದು ಆಗಿದೆ ಅಂತ. ಬಟ್ ಇಲ್ಲಿಗೆ ಮುಗಿಲಿಲ್ಲ, ಇನ್ನೂ 2-3 ಘಟ್ಟಗಳಿದ್ದಾವೆ, ಅವೆಲ್ಲನೂ ಕೂಡ ಮಾಡ್ತಾನೆ ಅನ್ನೋ ಕಾನ್ಫಿಡೆನ್ಸ್ ನಾವು ಬರ್ಸಿದೀವಿ ಅವನಿಗೆ. ಅದ್ರ ಜೊತೆಗೆ ನಮ್ಮ ಟೀಚರ್ಸ್, ನಮಗೂ ಟೀಚರ್ ಆಗಿದ್ದವರು ನನ್ನ ಮಗನಿಗೂ ಪಾಠ ಮಾಡ್ತಾ ಇದ್ದಾರೆ ಇವತ್ತು. ಅದು ನನಗೆ ಇನ್ನೂ ಒಂದು ಅದೃಷ್ಟದ ವಿಚಾರ. ನಾವು first batch Rayudu sir, GG sir ಎಲ್ಲ ನಾವು ಸೆಕೆಂಡ್ PUC first PUC ಇದ್ದಾಗ ಎಲ್ಲೆಲ್ಲಿಂದನೋ ಬಂದು ಪಾಪ ಸಣ್ಣದಾಗಿ ಸ್ಟಾರ್ಟ್ ಮಾಡ್ಕೊಂಡಿದ್ದಂಥದ್ದು ಅವ್ರ ವೃತ್ತಿನ ಮೇಡಮು. ಸೊ ಹಂಗಾಗಿ ಇವತ್ತು ಮಹತ್ತರವಾಗಿ ಒಂದು ಶಿಕ್ಷಣ ಸಂಸ್ಥೆ ಬೆಳೆದಿದೆ, ಪ್ಲಸ್ ಜನಗಳ ಸಹಕಾರನೂ ಕೂಡ ಇದೆ. ಪ್ಲಸ್ ನಾವು ಪೇರೆಂಟ್ಸ್ ಆದವರು ಬೇರೆ ಆಸೆ ಆಮಿಷಗಳಿಗೆ ಬಲಿಯಾಗಿ ಅಥವಾ ಇನ್ನೊಂದು ಜನ ಯಾರೋ ಹೇಳಿದ್ರು ಅಂತ ಬೇರೆ ಬೇರೆ ದೂರಕ್ಕೆ ಹೋಗಿ ತಮ್ಮ ಮಕ್ಕಳ ಜೊತೆ ಬಾಂಧವ್ಯನ ಹಾಳು ಮಾಡಿಕೊಂಡು ದೂರ ಮಾಡಿಕೊಂಡು ಸಣ್ಣ ವಯಸ್ಸಿನಲ್ಲೇ ಅದು ಅವಶ್ಯಕತೆ ಇಲ್ಲ. ಅಟ್ಲೀಸ್ಟ್ PUC ಆದಮೇಲೆ ಬೇರೆ ವೃತ್ತಿಪರ ಶಿಕ್ಷಣಕ್ಕೋಸ್ಕರ ಬೇರೆ ಕಡೆ ಹೋಗೋದಿದ್ದೇ ಇದೆ. ಅಟ್ಲೀಸ್ಟ್ PUC ತನಕ ಫಾರ್ಮೇಟಿವ್ ಇಯರ್ಸ್, ಮೆದುಳು ಇನ್ನೂ ಬೆಳವಣಿಗೆ ಹಂತದಲ್ಲಿರುತ್ತೆ, ಒತ್ತಡ, ಮಾನಸಿಕ ಒತ್ತಡ ಜಾಸ್ತಿ ಆಗ್ತದೆ. ಅವೆಲ್ಲ ಇದ್ದಾಗ ಪೇರೆಂಟ್ಸು ಟೀಚರ್ಸ್ ಮಧ್ಯೆ ಇಂಟ್ರಾಕ್ಷನ್ಗಳು ನಡೀತಾ ಇರ್ತದೆ, ನಿಗಾ ಮಾಡೋಕ್ಕೆ ಅನುಕೂಲ ಆಗ್ತದೆ. ಇವನು ಏನು ಮಾಡ್ತಾ ಇದ್ದಾನೆ, ಅಟೆನ್ಷನ್ ಡಿಫಿಸಿಟ್ಸ್ ಇದೆಯಾ, ನಾವು ಕೂಡ ಮನೇಲಿ ಗಮನ ಕೊಡ್ಲಿಕ್ಕೆ ಆಗ್ತದೆ. ಇವೆಲ್ಲ ಆದ್ರಿಂದ ಮಾಸ್ಟರ್ ಶಿಕ್ಷಣ ಸಂಸ್ಥೆಯಿಂದ ನನಗೆ ನಮ್ಮ ಎಸ್ಪೆಷಲಿ ನಮ್ಮ ಮಗನಿಗೆ ಅನುಕೂಲ ಆಗಿದೆ, ಪ್ಲಸ್ ಬಾಕಿ ಮಕ್ಕಳಿಗೂ ಕೂಡ ಅನುಕೂಲ ಆಗ್ತದೆ ಅಂತ ನಂಬಿದ್ದೀನಿ ಅವರಿಗೆ.
ಮಾಸ್ಟರ್ ಕಾಲೇಜಿನ ಮುಖ್ಯಸ್ಥರಾದ ರಾಯ್ಡು ಮತ್ತು ಗೌಡೇಗೌಡ ಮಾತನಾಡಿ, ಜೆಇಇ ಪರೀಕ್ಷೆ ನಂತರ ನೀಟ್, ಸಿಇಟಿ ಪರೀಕ್ಷೆಯಲ್ಲಿ ಟಾಪರ್ ಆಗಿ ಬರುವವರು ಬಹುತೇಕ ರೆಗ್ಯುಲರ್ ಆಗಿ ತರಗತಿಗೆ ಬಂದವರಾಗಿದ್ದಾರೆ. ಓದುವ ಕಡೆ ಹೆಚ್ಚಿನ ಆಸಕ್ತಿ ಇರಬೇಕು. ಆಗ ಓದುವ ರೀತಿಗಳ ಬಗ್ಗೆ ಪ್ರಥಮ ಪಿಯುಸಿ ವಿದ್ಯಾರ್ಥಿಗಳಿಗೆ ಕಿವಿಮಾತನ್ನ ಹೇಳಿದರು.
JEE main ಇನ್ನೊಂದು ಎಕ್ಸಾಮ್ ಇದೆ. ಆಮೇಲೆ ನೀಟ್ ಎಕ್ಸಾಮ್ ಮೈನ್, ಅದು ನೀಟ್ ಎಕ್ಸಾಮ್ ಇದೆ, CET exam ಇದೆ. ಕಾಂಪಿಟೇಟಿವ್ ಎಕ್ಸಾಮ್ಸ್ ಅಲ್ಲಿ ಈ ಮೂರು ಎಕ್ಸಾಮ್ಸ್ ಇದೆ. ಈ ಮೂರು ಎಕ್ಸಾಮ್ಸ್ಗೂ ಸ್ಟೂಡೆಂಟ್ಸ್ ನಮ್ಮ ರಿಕ್ವೆಸ್ಟ್ ಕಾಲೇಜ್ ಕಡೆಯಿಂದ ಒಂದು ಅಪೀಲ್ ಏನಪ್ಪಾ ಅಂತ ಹೇಳಿದ್ರೆ, ರೆಗ್ಯುಲರ್ ಆಗಿ ಕ್ಲಾಸಸ್ಗೆ ಅಟೆಂಡ್ ಮಾಡಿದ ಹುಡುಗರಿಗೆ ಒಳ್ಳೆ ಮಾರ್ಕ್ಸ್ ಬಂದಿದೆ. ನೀವು ಇಲ್ಲಿ ಪ್ರೂಫ್ ಇದೆ, ಇಲ್ಲಿ ಕೇಳ್ಕೊಳ್ಳಿ ನೀವು, ಆ ಹುಡುಗರು ಯಾರು ಅಟೆಂಡ್ ಮಾಡಿದ್ದಾರೆ, ಮಾರ್ಕ್ಸ್ ಬಂದಿದೆ ಏನು ಅಂತ ಹೇಳಿಕ್ಕೆ ಇಲ್ಲಿ ಒಂದಷ್ಟು ಪ್ರೂಫ್ ಇದೆ. ಅದಕ್ಕೆ ದಯವಿಟ್ಟು ಇನ್ನು ಮುಂದೆ even after exam 2 months class ಇರುತ್ತಲ್ಲ ಕಾಂಪಿಟೇಟಿವ್ ಎಕ್ಸಾಮ್, ಇಲ್ಲಿ ಸೆಕೆಂಡ್ ಇಯರ್ ಹುಡುಗರು ಜಾಸ್ತಿ ಇಲ್ಲ, ಬಟ್ ಇಲ್ಲಿ ಮಾತಾಡಿದ್ದು ಏನಂತ ಶೇರ್ ಆಗೇ ಆಗುತ್ತೆ. ಇವ್ರ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಅವ್ರ ಫ್ರೆಂಡ್ಸ್ ಎಲ್ಲ ಇದ್ದಾರೆ, ಹೇಳೇ ಹೇಳ್ತಾರೆ. ರೆಗ್ಯುಲರ್ ಆಗಿ ಅಟೆಂಡ್ ಮಾಡಿ ಚೆನ್ನಾಗಿ ಓದಿದ್ರೆ ಖಂಡಿತ ಮಾರ್ಕ್ಸ್ ಬರುತ್ತೆ. Then ಒಳ್ಳೆ ಮಾರ್ಕ್ಸ್ ಬಂದಿದೆ ನಮ್ಮ ಟೀಚಿಂಗ್ ಸ್ಟಾಫ್ ಗಿವನ್ ಎಲ್ಲರಿಗೆ ಒನ್ಸ್ ಅಗೈನ್ ಅವರಿಗೆ ನಾನು ಕಂಗ್ರ್ಯಾಚುಲೇಷನ್ಸ್ ಹೇಳ್ತೀನಿ. ಪರ್ಟಿಕ್ಯುಲರ್ ಆಗಿ ಕೆಮಿಸ್ಟ್ರಿ, ಫಿಸಿಕ್ಸ್, ಮ್ಯಾಥ್ಸ್ ಎಲ್ಲ ಸಬ್ಜೆಕ್ಟ್ಸ್ ಅಲ್ಲಿನೂ ಒಳ್ಳೆ ಮಾರ್ಕ್ಸ್ ಬಂದಿದೆ.
ಕೊಂಡು ಬೆಳಗ್ಗಿನ ಟೈಮ್ ಹೆಚ್ಚು ಓದಕ್ಕೆ ಶುರು ಮಾಡ್ದ ಸರ್, ಅವ್ನು ಇದೇ ಚೇಂಜ್ ಆಯ್ತು ಅಂತ ನಿಜ. ಆಮೇಲೆ ಕೇಳ್ಕೊಳ್ಳಿ, ನಾನು ಹೇಳ್ತಿದ್ದೀನಿ, ದರ್ಶನ್ ಒಂದು ದಿನನೂ ಮೇಷ್ಟ್ರ ಕಾಂಟ್ಯಾಕ್ಟ್ ಅನ್ನ ಬಿಟ್ಟಿಲ್ಲ. ಅವನು ಯಾವ ಒಂದು ಗೈಡೆನ್ಸ್ ಸಿಗ್ತಾ ಇತ್ತೋ ಆ ಮೇಷ್ಟ್ರ ಹತ್ರ ಇದ್ದು ಓದಿದಾನೆ. ಅವ್ರ ಮೇಷ್ಟ್ರುಗಳು ಕೂಡ ನನಗೆ ಹೇಳಿದ್ದಾರೆ. ಸೊ ಹಾಗಾಗಿ ದಯವಿಟ್ಟು ಹೇಳ್ತಿದ್ದೀನಿ, ಟೀಚರ್ಸ್ ಕಾಂಟ್ಯಾಕ್ಟ್ ಅಲ್ಲಿ ಇದ್ದು ನಿಮ್ಮ ಸ್ಕೋರನ್ನು ಜಾಸ್ತಿ ಮಾಡ್ಕೋಬಹುದು. ಇದು ಎಲ್ಲರ ಒಂದು ಅಭಿಪ್ರಾಯ ಕೂಡ. ಅದಕ್ಕೋಸ್ಕರ ದಯವಿಟ್ಟು ನೀವು ಹೋಗಿ ನಾಲ್ಕು ನಾಲ್ಕು ಜನ ಮಕ್ಕಳಿಗೆ ಹೇಳ್ರಪ್ಪ, ಎವ್ರಿ ಡೇ ಕ್ಲಾಸಿಗೆ ಬನ್ನಿ, ಎಕ್ಸಾಮ್ ಬರೀರಿ, ಕಾಲೇಜಲ್ಲಿ ಹೋಗೋ ಎಕ್ಸಾಮ್ ಮಿಸ್ ಮಾಡಬೇಡಿ. ನಿಮ್ಗೆ ಏನು ಕೊಟ್ಟಿರ್ತಾರೋ ಆ ಎಕ್ಸಾಮ್ಗಳನ್ನ ಎಲ್ಲೇ ಆಗಲಿ ಮಿಸ್ ಮಾಡಬೇಡಿ. ಎಕ್ಸಾಮ್ ಬರೆದ್ಬಿಟ್ಟು ಆ ಎಕ್ಸಾಮ್ಗೆ ಕರೆಕ್ಷನ್ ಮಾಡ್ಕೊಳ್ಳಿ. ಕರೆಕ್ಷನ್ ಖಂಡಿತ ಮಾಡ್ಕೊಂಡ್ರೆ ಮಾರ್ಕ್ಸ್ ಅಂತೂ ಖಂಡಿತ.
ಈಗ ಜಾಹೀರಾತು.
The joy of jewelry shopping.
Biggest joy of jewelry shopping is here.
Joy Alukkas ಅರ್ಪಿಸುತ್ತಿದೆ ವರ್ಷದ ಅತಿ ದೊಡ್ಡ ಆಭರಣಗಳ ಹಬ್ಬ.
ಎಲ್ಲ ಆಭರಣಗಳ ಮೇಕಿಂಗ್ ಚಾರ್ಜಸ್ನಲ್ಲಿ 50% ಕಡಿತ.
ಬಂಗಾರ, ವಜ್ರ, ಪೋಲ್ಕಿ, ಪ್ರೆಷಸ್ ಸ್ಟೋನ್ಸ್ ಮತ್ತು ಬೆಳ್ಳಿಯಲ್ಲಿ ಅತಿ ದೊಡ್ಡ ಹಾಗೂ ಅತ್ಯುತ್ತಮ ಆಯ್ಕೆ ಪಡೆಯಿರಿ. ಇದು ಆಭರಣಗಳ ಶಾಪಿಂಗ್ನಲ್ಲಿ ನಿಜವಾದ ಜಾಯ್.
ಈ ಕೊಡುಗೆ ವಿಶೇಷವಾಗಿ ಜಾಯ್ ಆಲುಕಾಸ್ನ ಶೋರೂಮ್ಗಳಲ್ಲಿ ಮಾತ್ರ.
Joy Alukkas, world's favorite jeweler.
Ooh, yes, Lord. Hobby, we gone. That's it. Stay low. I feel, yes, Lord. Hobby.
Bhima jewellers fabulous Feb ಕೊಡುಗೆಗಳು ಫೆಬ್ರವರಿ 2ರಿಂದ 29ರವರೆಗೆ.
ಈಗ ಪಡೆಯಿರಿ ಚಿನ್ನ ಮತ್ತು ಬೆಳ್ಳಿ ಆಭರಣಗಳ ಮೇಕಿಂಗ್ ಶುಲ್ಕದ ಮೇಲೆ 70% ವರೆಗಿನ ರಿಯಾಯಿತಿ ಮತ್ತು ವಜ್ರದ ಖರೀದಿಯ ಮೇಲೆ ₹7,000 ಇನ್ಸ್ಟೆಂಟ್ ಕ್ಯಾಶ್ ಬ್ಯಾಕ್ ಪ್ರತಿ ಕ್ಯಾರೆಟ್. ಜೊತೆಗೆ 3 ಲಕ್ಷ ಮೌಲ್ಯದವರೆಗೆ ಉಚಿತ ಗಿಫ್ಟ್ ಕಾರ್ಡ್ ಪಡೆಯಿರಿ.
ಅಷ್ಟೇ ಅಲ್ಲ, ಪ್ರತಿ ಗ್ರಾಂ ಹಳೆ ಚಿನ್ನದ ವಿನಿಮಯದ ಮೇಲೆ ಹೆಚ್ಚುವರಿ 100 ರೂಪಾಯಿ ಪಡೆಯಿರಿ. ನಮ್ಮ ಎಲ್ಲ ಮಳಿಗೆಗಳಲ್ಲಿ ಲಭ್ಯ. ಷರತ್ತುಗಳ ಅನ್ವಯ.
ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ, ಹರಡುತ್ತಿರೆ ಸಂತಸ ಮನೆ ಮನೆಯಲ್ಲಿ ಸಂತಸ. ನಗುವಿರಲಿ ಮನೆಯಲ್ಲಿ, ಮಗುವಿರಲಿ ಮಡಿಲಲ್ಲಿ, ತುಂಬಿರಲಿ ಸಂತಸ ಎಲ್ಲೆಲ್ಲೂ ಸಂತಸ.
ಸಂತಸ ಐವಿಎಫ್ ಮತ್ತು ಎಂಡೋ ಸರ್ಜರಿ ಸೆಂಟರ್, hassan ಮತ್ತು ಮೈಸೂರು.
ಬೇಲೂರು ರಿಂಗ್ ರಸ್ತೆಯಲ್ಲಿ ನೂತನವಾಗಿ ಪ್ರಾರಂಭವಾಗಿರುವ ಪ್ರಕೃತಿ ಗ್ರ್ಯಾಂಡ್ ವೆಜ್ ರೆಸ್ಟೋರೆಂಟ್. ನಮ್ಮಲ್ಲಿ ಸೌತ್ ಇಂಡಿಯನ್, ನಾರ್ತ್ ಇಂಡಿಯನ್ ಮತ್ತು ಚೈನೀಸ್ ಸುಪ್ರಸಿದ್ಧ ತಿಂಡಿ ತಿನಿಸುಗಳು, ರೋಟಿ, ಕರಿ ಮತ್ತು ತಾಜಾ ಹಣ್ಣಿನ ಜ್ಯೂಸ್ ದೊರೆಯುತ್ತದೆ. ಮತ್ತು Maharaja Tandoori Point non veg multi cuisine restaurant ಪ್ರಾರಂಭವಾಗಿದೆ. ನಮ್ಮಲ್ಲಿ biryani, chicken 65, chicken ghee roast, chicken kebab ಇನ್ನಿತರೆ ಮಾಂಸಾಹಾರಿ ಖಾದ್ಯಗಳು ರುಚಿ ಮತ್ತು ಶುಚಿಯಾಗಿ ದೊರೆಯುತ್ತದೆ. ಆಕರ್ಷಕ ಹೊರಾಂಗಣ ಮತ್ತು ಕೂರಲು ವಿಶಾಲವಾದ ಸ್ಥಳಾವಕಾಶವಿದೆ. ಇಂದೇ ನಿಮ್ಮ ಕುಟುಂಬಸ್ಥರು ಮತ್ತು ಸ್ನೇಹಿತರೊಂದಿಗೆ ಭೇಟಿ ನೀಡಿ ಪ್ರಕೃತಿ ಗ್ರ್ಯಾಂಡ್ ವೆಜ್ ರೆಸ್ಟೋರೆಂಟ್ ಮತ್ತು Maharaja Tandoori Point non veg multi cuisine restaurant. ವಿಳಾಸ near Dollars Residency, Belur ring ರಸ್ತೆ, hassan. ಹೆಚ್ಚಿನ ಮಾಹಿತಿಗಾಗಿ ಫೋನ್ ಸಂಖ್ಯೆ 9741546006.
ನೀವು ನಿಮ್ಮ ಚಿನ್ನವನ್ನು ಪ್ರಸ್ತುತ ದರದಲ್ಲಿ ಮಾರಾಟ ಮಾಡಬೇಕೇ? ನೀವು ನಿಮ್ಮ ಗಿರವಿ ಇಟ್ಟಿರುವ ಚಿನ್ನವನ್ನು ಬಿಡಿಸಲು ಹಣ ಬೇಕೇ? ಇಂದೇ ಕರೆ ಮಾಡಿ Skanda Gold Company 7996089960. ನೀವು ಗಿರವಿ ಇಟ್ಟಿರುವ ಚಿನ್ನಾಭರಣಗಳನ್ನು ಬಿಡಿಸಿ ಇಂದಿನ ಮಾರುಕಟ್ಟೆ ಬೆಲೆಗೆ ಕೊಂಡುಕೊಳ್ಳುತ್ತಾರೆ ಹಾಗೂ ನಿಮ್ಮಲ್ಲಿರುವ ಹಳೆಯ ಚಿನ್ನವನ್ನು ಪ್ರಸ್ತುತ ಆನ್ಲೈನ್ ದರದಲ್ಲಿ ಕೊಂಡುಕೊಳ್ಳುತ್ತಾರೆ. ಸ್ಕಂದ ಗೋಲ್ಡ್ ಕಂಪನಿ ಕರ್ನಾಟಕದಾದ್ಯಂತ ನಮ್ಮ ಶಾಖೆಗಳು ತೆರೆದಿರುತ್ತದೆ. Skanda Gold Company, city bus stand ಹತ್ತಿರ, ಎವಿಕೆ ಕಾಲೇಜ್ ರಸ್ತೆ, ಇಂಡಿಯನ್ ಬ್ಯಾಂಕ್ ಪಕ್ಕ, hassan. ಇಂದೇ ಕರೆ ಮಾಡಿ 7996089960.
ಮತ್ತೊಮ್ಮೆ ಅಮೋಘ ವಾರ್ತೆಗಳಿಗೆ ಸ್ವಾಗತ. ಶ್ರವಣಬೆಳಗೊಳ ಹೋಬಳಿಯ ಅರುವನಹಳ್ಳಿ ಗ್ರಾಮದ ಇಟ್ಟಿಗೆ ಕಾರ್ಖಾನೆಯಲ್ಲಿ ಘಟನೆ ನಡೆದಿದ್ದು, ಬಾಗಲಕೋಟೆ ಜಿಲ್ಲೆ ಬಾದಾಮಿ ಪಟ್ಟಣದ ಕಳ್ಳಿಪೇಟೆ ಓಣಿಯ ನಿವಾಸಿ ರಾಮಚಂದ್ರ ಸಂಜೀವಪ್ಪ ಕೊಲೆಯಾದ ವ್ಯಕ್ತಿ ಎಂದು ತಿಳಿದು ಬಂದಿದೆ.
ಸ್ಥಳಕ್ಕೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮೊಹಮ್ಮದ್ ಸುಜೀತಾ, ಸಿಪಿಐ ಸಂತೋಷ್, ಪಿಎಸ್ಐ ಶಿವಶಂಕರ್ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ. ಶ್ರವಣಬೆಳಗೊಳ ಪೊಲೀಸ್ ಠಾಣೆಯಲ್ಲಿ ಕೊಲೆ ಪ್ರಕರಣ ದಾಖಲಾಗಿದೆ. ಧಾರ್ಮಿಕ ಕಾರ್ಯಕ್ರಮಗಳು ಕಾಲಕಾಲಕ್ಕೆ ಜರುಗುತ್ತಿದ್ದರೆ ಸಂಸ್ಕಾರ ಸಂಸ್ಕೃತಿ ಶಾಶ್ವತವಾಗಿ ನೆಲೆಸುತ್ತದೆ ಎಂದು ಶ್ರೀ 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 ಬಸವ ಮಾಚಿದೇವ ಮಹಾಸ್ವಾಮೀಜಿ ನೂತನ ಲಕ್ಷ್ಮೀದೇವಿಯ ಪ್ರತಿಷ್ಠಾಪನೆಯನ್ನು ನೆರವೇರಿಸಿ ಆಶೀರ್ವಚನ ನೀಡಿದರು. ತಾಲೂಕಿನ ಕೊಳ್ಳಂಗಿ ಗ್ರಾಮದಲ್ಲಿ ನೂತನವಾಗಿ ನಿರ್ಮಿಸಿರುವ ಶ್ರೀ ಲಕ್ಷ್ಮೀದೇವಿ ದೇವಸ್ಥಾನ ದೇವರ ಪ್ರಾಣ ಪ್ರತಿಷ್ಠಾಪನೆ ನೆರವೇರಿಸಿ ಆಶೀರ್ವಚನ ನೀಡಿದ ಚಿತ್ರದುರ್ಗ ಮಾಚಿದೇವ ಮಹಾಸಂಸ್ಥಾನ ಮಠದ ಬಸವ ಮಾಚಿದೇವ ಮಹಾಸ್ವಾಮಿಗಳು, ಗ್ರಾಮದಲ್ಲಿ ಸದಾಕಾಲವೂ ಧಾರ್ಮಿಕ ಆಚರಣೆಯನ್ನ ರೂಢಿಸಿಕೊಂಡರೆ ಸಂಸ್ಕಾರದ ಜೊತೆಗೆ ಮನುಷ್ಯ ಮನುಷ್ಯರಲ್ಲಿ ಕಳೆದುಕೊಳ್ಳುತ್ತಿರುವ ಅವಿನಾಭಾವ ಸಂಬಂಧ ಒಂದುಗೂಡಿ ಕಾಲಕ್ಕೆ ಮಳೆ ಬೆಳೆ ಬೆಳೆದು ಮನುಕುಲವೇ ಶಾಂತಿಯಿಂದ ಕೂಡಿ ಬಾಳುತ್ತಾರೆ. ಧಾರ್ಮಿಕ ಕಾರ್ಯದಲ್ಲಿ ದೊರಕುವ ಮನಃಶಾಂತಿ, ಧನ್ಯತಾ ಭಾವ ಮತ್ತೆಲ್ಲೂ ಸಿಗದು ಎಂದು ನುಡಿದರು.
ಎಲ್ಲರ ಕಡೆಯಿಂದ ಸಹಕರಿಸ್ಕೊಂಡಿರಲ್ಲ. ನಿಮ್ ಲಕ್ಷ್ಮೀ ದೇವಸ್ಥಾನ 5 ಮನೆಯವ್ರು ಅಷ್ಟೇ ಅಲ್ಲ, 6 ಮನೆಯವ್ರು ಅಷ್ಟೇ ಅಲ್ಲ, ಎಲ್ಲರ ಕಡೆಯಿಂದ ಇಸ್ಕೊಂಡಿರ್ತಾನೆ. ಮತ್ತೆ ಹೆಂಗಪ್ಪ 5 ಮನೆಯವರಿಗೆ ಆಗುತ್ತೆ ಅದು ಅಲ್ವಾ? ಹಂಗಾಗಿ ಇವತ್ತು ಕೊನೆ, ಇವತ್ತು ಲಾಸ್ಟ್ ಇದು. ಏನಂದ್ರೆ 5 ಮನೆಯವ್ರು, 6 ಮನೆಯವ್ರು, 10 ಮನೆಯವ್ರು ಬಿಟ್ಬಿಡಿ, ಅದು ಎಲ್ಲ ಊರವರೆಲ್ಲ ನಾವೆಲ್ಲ ಸೇರ್ ಮಾಡಿದೀವಿ ಅನ್ನುವಂಥದ್ದನ್ನ ಮುಂದಿನ ದಿನಮಾನಗಳಲ್ಲಿ ನೀವು ಹೇಳ್ಬೇಕು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ಹೇಳಿ 90% ಹೆಸರು ಇಲ್ಲದೆ ಕಾರ್ಯಕ್ರಮಗಳಿಗೆ ಹೋಗ್ಬಿಟ್ಟಿದೀವಿ. ನಮ್ಗೇನ್ ಹೆಸರು ಬೇಕಿಲ್ಲ, ಪ್ರೀತಿಯಿಂದ ಕರ್ಕೊಂತಿರಲ್ಲ, ಅಷ್ಟು ಸಾಕು ನಮ್ಗೆ ಅಷ್ಟೇ. ಹಾಗಾಗಿ ಒಂದು ಬರೋದು ನೆಪ ಏನಕ್ಕೆ ಅಂತ ಒಂದಿಷ್ಟು ಸಮುದಾಯ ಜಾಗೃತಿ ಆಗಬೇಕು, ಸಂಪರ್ಕ ಬೆಳಿಬೇಕು, ಮಠಮಾನ್ಯಗಳ ಜೊತೆಗೆ ಇರ್ಬೇಕು, ಎಲ್ಲರೂ ಜೊತೆ ಜೊತೆಗೆ ಹೋಗುವಂತ ಸಂದರ್ಭಗಳನ್ನ ನಾವು ಸೃಷ್ಟಿ ಮಾಡ್ಕೋಬೇಕು ಅನ್ನೋಂಥ ಕಾರಣ ಬಿಟ್ರೆ ಬೇರೆ ಯಾವ ಉದ್ದೇಶನೂ ಕೂಡ ಇಲ್ಲ ಅನ್ನುವಂಥದ್ದನ್ನ ಬಹಳ ಸ್ಪಷ್ಟವಾಗಿ ಇಲ್ಲಿ ಹೇಳಲಿಕ್ಕೆ ನಾನು ಬಯಸ್ತೀನಿ. ಬಹುಶಃ ಈ ಭಾಗದಲ್ಲಿ ಬುದ್ಧಿಯವರಂತರ ಇದ್ರೆ ಬಹುಶಃ ಯಾವ ಸ್ವಾಮಿಗಳ ಅವಶ್ಯಕತೆನೇ ಇಲ್ಲ. ನಮ್ಮ ಬಸವರಾಜೇಂದ್ರ ಸ್ವಾಮಿಗಳ ಅಂತವ್ರು ಇದ್ರೆ ಯಾವ ಸ್ವಾಮಿಗಳ ಅವಶ್ಯಕತೆನೇ ಇಲ್ಲ, ಯಾವ ಜಾತಿ ಸ್ವಾಮಿಗಳ ಅವಶ್ಯಕತೆನೇ ಇಲ್ಲ.
ಅಭಿಮಾನ ಇಟ್ಟು ಅವರು ಬೆಳೆಸಬೇಕು ಅನ್ನೋ ಉದ್ದೇಶದಿಂದ ಇಲ್ಲಿ ದಯಮಾಡಿಸಿ ದರ್ಶನ ಆಶೀರ್ವಾದವನ್ನ ಅವರು ತುಂಬ ಹೃದಯದಿಂದ ದಯಪಾಲಿಸಿದ್ದಾರೆ. ಕೆಲವು ವಿಷಯಗಳನ್ನ ಮಂಡಿಸಿದ್ದಾರೆ. ನಾವಾದ್ರೂ ನಿಮ್ಗೆ ಹೇಳೋದಿಷ್ಟೇ, ಅವಾಗ ಅವಾಗ ಗುರುಗಳನ್ನ ಯುವಕರೆಲ್ಲ ಸೇರ್ಕೊಂಡು ತಾಲೂಕು ಅಧ್ಯಕ್ಷರು ಸಂಪರ್ಕ ತಿಂಗಳಿಗೊಮ್ಮೆ 2 ತಿಂಗಳಿಗೊಮ್ಮೆ ಆದ್ರೂ ಚಿತ್ರದುರ್ಗ ದೂರ ಆದ್ರೂ ಪರವಾಗಿಲ್ಲ, ಬಸ್ನಲ್ಲಾದ್ರೂ ಹೋಗಿ ಗುರುಗಳನ್ನ ಮಾತಾಡಿಸ್ಕೊ ಬನ್ನಿ. ವರ್ಷಕ್ಕೊಂದ್ಸಲ ಅರಕಲಗೂಡು ತಾಲೂಕು ಮಟ್ಟದಲ್ಲಿ ನಾವು ಕೂಡ ನಿಮ್ ಜೊತೆ ಇರ್ತೀವಿ, ಅದೇನ್ ಕಾರ್ಯಕ್ರಮ ಬೇಕೋ ನಡೆಸ್ಕೊಡೋಣ ಅಂತ ಹೇಳಿದ್ರು. ಬಹಳ ಖುಷಿ ಆಯ್ತು. ಆ ಯುವಕರು ಬಂದಾಗ 10,000 ಓಟಿದೆ ನಮ್ಮ ಸಮಾಜ ನಮ್ಮ ತಾಲೂಕಿನಲ್ಲಿ ಅಂತ ಹೇಳಿದಾಗ ಬಹಳ ಸಂತೋಷ ಆಯ್ತು. ಇಷ್ಟೊಂದು ಚಾಮರಾಜನಗರದ ಯಾವ್ದೋ ಒಂದು ಹಳ್ಳಿಯಲ್ಲಿ ಒಂದೇ ಮನೆ ಅವರು ಲಕ್ಷ್ಮೀ ದೇವಸ್ಥಾನ ಮಾಡಿ ನಮ್ಮನ್ನು ಕರೆಸಿ ಅಲ್ಲಿ ಜಿಲ್ಲೆಯಲ್ಲಿರ್ತಕ್ಕಂಥ ಸಮಾಜದ ಮುಖಂಡರನ್ನೆಲ್ಲ ಕರೆಸಿ ಒಂದು ಸಮಾವೇಶ ತರ ಪೂಜೆ ಮಾಡಿ ನಮ್ಮ ಮುಖಾಂತರನೇ ಉದ್ಘಾಟನೆ ಮಾಡಿಸಿದ್ರು. ಅವ್ರು ಕಿವಿ ಮಾತು ಹೇಳಿದ್ವಿ, ನಿಮ್ಮ ಪೀಠ ಇದೆ ಚಿತ್ರದುರ್ಗದಲ್ಲಿ, ಅಲ್ಲಿ ಹೋಗಿ ನೀವು ದರ್ಶನ ಆಶೀರ್ವಾದ ಪಡ್ಕೊಳ್ಳಿ, ನಾವು ಕೂಡ ಬೆಂಬಲವಾಗಿರ್ತೀವಿ. ನಿಮ್ಮ ಯುವಕರು ವಿದ್ಯಾವಂತರು ತುಂಬಾ ರ್ಯಾಂಕ್ ಸ್ಟೂಡೆಂಟ್ಗಳು ಯಾರು ಇದ್ರೆ ಗುರುಗಳ ಹತ್ರ ಒಂದು ಪಟ್ಟಿ ತಗೋ ಕೊಟ್ರೆ ಅವ್ರ ಉನ್ನತ ವಿದ್ಯಾಭ್ಯಾಸಕ್ಕೆ ಏನ್ ಬೇಕು, ದೊಡ್ಡ ದೊಡ್ಡ ಶ್ರೀಮಂತರು ಇದ್ದಾರೆ ಬೇರೆ ಬೇರೆ ಕಡೆ ಪರಿಚಯ ಇರೋಂಥವ್ರು, ಅವ್ರಿಗೆ ಹೇಳಿ ತುಂಬಾ ಬಡ ಕುಟುಂಬದಿಂದ ಬಂದಂತ ಉನ್ನತ ವಿದ್ಯೆ ಕಲೀಲಿಕ್ಕೋಸ್ಕರ ಸಹಕಾರವನ್ನು ಮಾಡಿಸ್ಬೋದು. ಯಾವುದೋ ಒಂದು ಕಂಪನಿಯಲ್ಲಿ ಕೆಲಸ ಕೊಡಿಸ್ಬೋದು. ನಾವು ನಿಮ್ಮ ಈ ತಾಲೂಕಿಗೆ ಬಂದು 21 ವರ್ಷ ಆಯ್ತು. 21 ವರ್ಷದಲ್ಲಿ 196 ಜನ ಜಾತ್ಯತೀತವಾಗಿ ಪರಿಶಿಷ್ಟ ಪಂಗಡದವರಿಂದ ಹಿಡಿದು ಎಲ್ಲಾ ಸಮಾಜದ ಹುಡುಗರನ್ನು ಕೂಡ ಬೆಂಗಳೂರಿನ ಪೆಟ್ರೋಲ್ ಬಂಕ್ ಇಂದ ಹಿಡಿದು ದೊಡ್ಡ ದೊಡ್ಡ ವಿಧಾನಸೌಧದವರೆಗೂ 196 ಜನ ಸೇರಿಸಿದೀವಿ ನಾವು.
ಕೊನೆಯಲ್ಲಿ ಮತ್ತೊಮ್ಮೆ ಹೆಡ್ಲೈನ್ಸ್. ಫೆಬ್ರವರಿ 20ರಂದು ಬ್ಯಾಂಕುಗಳ ವಿರುದ್ಧ ಹಾಸನದಲ್ಲಿ ಪ್ರತಿಭಟನೆ, ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಮೂರ್ತಿ ಕಣಗಾಲ್ ಹೇಳಿಕೆ. ಫೆಬ್ರವರಿ 15ರಿಂದ 17ರವರೆಗೂ ಗೊರೂರಿನ ಯೋಗ ನರಸಿಂಹಸ್ವಾಮಿ ರಥೋತ್ಸವ ಪ್ರಯುಕ್ತ ಗೊರೂರು ಪೌರಾಣಿಕ ನಾಟಕೋತ್ಸವ, ಜಗದೀಶ್ ರಾಮಘಟ್ಟ ಹೇಳಿಕೆ. ಮತ್ತು ಜೆಇಇ ಪರೀಕ್ಷೆಯಲ್ಲಿ ಮಾಸ್ಟರ್ ಕಾಲೇಜು ವಿದ್ಯಾರ್ಥಿ ದರ್ಶನ್ ಜಿಲ್ಲೆಗೆ ಪ್ರಥಮ ಸ್ಥಾನ. ಮುಂದಿನ ವಾರ್ತಾ ಸಂಚಿಕೆಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.